ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಬಹು ನಿರೀಕ್ಷಿತ ಮಲ್ಲೇಶ್ವರಂನ KadleKai Parishe ಆರಂಭ ಆಗಿದೆ. ಯಾವಾಗಿಂದ ಅಂತೀರಾ? ನವೆಂಬರ್ 8ರಿಂದ. ಈ ಒಂದು KadleKai Parishe ಅಂದ್ರೆ ಏನು? ಏತಕ್ಕಾಗಿ ಈ KadleKai Parisheಯನ್ನ ಮಾಡ್ತಾರೆ? ಸಾವಿರಾರು ವರ್ಷಗಳಿಂದ ಈ KadleKai Parisheಯನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದರ ಇತಿಹಾಸ ಏನು ಸ್ನೇಹಿತರೆ? KadleKai Parishe ಅಂದ್ರೆ ನಂದಿಗೆ, ಶಿವನ ವಾಹನವಾದಂತಹ ನಂದಿಗೆ ಕೃತಜ್ಞತೆಯನ್ನ ಸಲ್ಲಿಸಲು ರೈತರು ತಾವು ಬೆಳೆದಂತಹ ಕಡಲೆಕಾಯಿಯನ್ನ ಅರ್ಪಿಸ್ತಾರೆ. ಆ ಅರ್ಪಿಸುವಂತಹ ಸಂದರ್ಭನೇ ಈ ಒಂದು KadleKai Parishe. ಪ್ರತಿ ವರ್ಷದ ಕಾರ್ತಿಕ ಮಾಸದ ಕಡೆಯ ಸೋಮವಾರ ಈ ಒಂದು KadleKai Parishe ಜಾತ್ರೆ ನಡೆಯುತ್ತೆ. ಎಲ್ಲಿ ಅಂದ್ರೆ ಬೆಂಗಳೂರಿನ ಎರಡು ಪ್ರಮುಖ ಜಾಗಗಳಲ್ಲಿ ಈ ಒಂದು KadleKai Parishe ನಡೆಯುತ್ತೆ. ಒಂದೇ ಬಂದು ಮಲ್ಲೇಶ್ವರಂನಲ್ಲಿ ನಡೆಯುತ್ತೆ. ಅದಾದ ನಂತರ ಬಸವನಗುಡಿ, ಬುಲ್ ಟೆಂಪಲ್ ರೋಡ್ ಅಲ್ಲಿ ಇರ್ತಕ್ಕಂತಹ ಬಸವನಗುಡಿಯಲ್ಲೂ ಕೂಡ KadleKai Parishe ತುಂಬಾನೇ ಅದ್ದೂರಿಯಾಗಿ ನಡೆಯುತ್ತೆ. ಈ ನಗರೀಕರಣದ ಸಂದರ್ಭದಲ್ಲಿ ಜಾತ್ರೆಗಳು ಮಾಯ ಆಗ್ತಾ ಇರ್ತಕ್ಕಂತಹ ಈ ಸಂದರ್ಭದಲ್ಲಿ KadleKai Parisheಯಲ್ಲಿ ನಾವು ನಮ್ಮ ಪರಂಪರೆಯನ್ನ, ನಮ್ಮ ಇತಿಹಾಸವನ್ನ ಮತ್ತೊಮ್ಮೆ ಮೆಲುಕು ಹಾಕಬಹುದು. ಅಂತಹ ಒಂದು KadleKai Parishe ಇವತ್ತಿನ ದಿನ ಮಲ್ಲೇಶ್ವರಂನಲ್ಲಿ ನಡೀತಾ ಇದೆ. ಆ ಒಂದು ಸ್ಥಳದಲ್ಲೇ ನಾನೀಗ ನಿಂತಿದ್ದೀನಿ. ಬನ್ನಿ, ಯಾವ ರೀತಿಯ ಒಂದು ಸಂಭ್ರಮ ನಡೀತಾ ಇದೆ ನೋಡೋಣ. ಸ್ನೇಹಿತರೆ, KadleKai Parisheಯಲ್ಲಿ ನಾವು ಏನೇನೆಲ್ಲ ನೋಡ್ಬೋದು ಬನ್ನಿ ನೋಡೋಣವಂತೆ. ನೋಡ್ತಾ ಇದೀವಿ ನಾವು ಕಡಲೆಕಾಯಿಯ ಅಂಗಡಿಗಳನ್ನ. ಇನ್ನು ಪ್ರಮುಖವಾಗಿ ಇಲ್ಲಿ ಇನ್ನು ಸ್ನೇಹಿತರೆ, ಇಲ್ಲಿ ಕಾಡು ಮಲ್ಲಿಕಾರ್ಜುನ ದೇವಾಲಯ ತುಂಬಾನೇ ಪ್ರಸಿದ್ಧವಾದಂತಹ ದೇವಾಲಯ. ಸಾಕ್ಷಾತ್ ಪರಶಿವನು ನೆಲೆಸಿರುವಂತಹ ಜಾಗ ಈ ಒಂದು ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುಮಾರು 500 ವರ್ಷಗಳ ಇತಿಹಾಸ ಇದೆ. ಹಾಗೇನೆ ಇಲ್ಲಿ ನಿರಂತರವಾಗಿ ಪೂಜೆಗಳು ಕೂಡ ನಡ್ಕೊಂಡು ಬರ್ತಾ ಇದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಇತಿಹಾಸವನ್ನು ಕೂಡ ನಾನು ಈಗಾಗಲೇ ನನ್ನ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಾವೀಗ ನೋಡ್ತಾ ಇದೀವಿ ಗಂಗಮ್ಮ ದೇವಿಯ ದೇವಾಲಯ, ಮಲ್ಲೇಶ್ವರಂನ ಪ್ರಸಿದ್ಧ ದೇವಾಲಯ. ಹಾಗೇನೆ ಇವತ್ತಿನ ದಿನ ಇಲ್ಲಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯ, ಹಾಗೇನೆ ಕಾಡು ಮಲ್ಲಿಕಾರ್ಜುನ ದೇವಾಲಯದ ಒಂದು ಆವರಣವನ್ನ. ಸ್ನೇಹಿತರೆ, ಇನ್ನು ಪ್ರತಿ ವರ್ಷ ಕೂಡ ಒಂದೊಂದು ವರ್ಷ ಒಂದೊಂದು ಥೀಮ್ ನ ಮುಖಾಂತರ ಈ ದೇವಾಲಯದಲ್ಲಿ ಪರಿಷೆ ನಡೆಯುತ್ತೆ. ನಂದಿಯನ್ನ ವಿಶೇಷವಾಗಿ ನೋಡ್ತೀವಿ. ಶಿವನ ವಾಹನ ನಂದಿ. ನಂದಿಯನ್ನ ನಾವಿಲ್ಲಿ ಕಡಲೆಕಾಯಿಯ ಮುಖಾಂತರ ಅಲಂಕಾರ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಒಂದೊಂದು ಥೀಮ್ ನಂತೆ ಈ ನಂದಿಯನ್ನ ಅಲಂಕಾರ ಮಾಡ್ತಾರೆ. ಈ ವರ್ಷ ನಾವು ನೋಡ್ತಾ ಇದೀವಿ ನಂದಿಯನ್ನ ಸ್ವಲ್ಪ ಸಿಂಪಲ್ ಆಗಿ ಮಾಡಿದ್ದಾರೆ. ಬನ್ನಿ, ದೇವಾಲಯದ ಸಮೀಪ ಹೋಗೋಣ.
ವಿಶೇಷವಾಗಿ ನೋಡ್ತಾ ಇರುವಂತಹದ್ದು ನಂದಿಯ ಪ್ರತಿಮೆಗೆ ಕಡಲೆಕಾಯಿಯ ಹಾರವನ್ನು ಕೂಡ ಸಮರ್ಪಣೆ ಮಾಡಿದ್ದಾರೆ. ವಿಶೇಷವಾಗಿ ನಂದಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂತಹ ಸಂದರ್ಭನೇ ಈ ಒಂದು KadleKai Parishe. ನಂದಿಗೆ ಕಡಲೆಕಾಯಿ ಅಂದ್ರೆ ತುಂಬಾ ಇಷ್ಟ. ಹಾಗೇನೆ ನಂದಿ, ಶಿವನ ವಾಹನ ನಂದಿಯ ಆಶೀರ್ವಾದವನ್ನ ಪಡೆಯೋದಕ್ಕೆ ಅಂತಾನೆ ರೈತರು ತಾವು ಬೆಳೆದಂತಹ ಕಡಲೆಕಾಯಿಯನ್ನ ಇಲ್ಲಿ ತಂದು ಮಾರಾಟ ಮಾಡ್ತಾರೆ. ಈ ಒಂದು ಸ್ಥಳಕ್ಕೆ ಬರೀ ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ಭಾರತದ ವಿವಿಧ ರಾಜ್ಯಗಳಿಂದ ರೈತರು ತಾವು ಬೆಳೆದಂತಹ ಕಡಲೆಕಾಯಿಯನ್ನ ತಂದು ಈ ಜಾಗದಲ್ಲಿ ಮಾರಾಟವನ್ನು ಕೂಡ ಮಾಡ್ತಾರೆ. ಹಾಗೆ ನಂದಿಗೆ ಕಡಲೆಕಾಯಿಯನ್ನು ಕೂಡ ಸಮರ್ಪಣೆ ಮಾಡ್ತಾರೆ. ಇಲ್ಲಿ ನಾವು ವಿಶೇಷವಾಗಿ ನೋಡುವಂತಹದ್ದು ಏನು ಅಂದ್ರೆ ಗಂಗಮ್ಮ ದೇವಿಯ ಜಾತ್ರೆಯನ್ನ ಪ್ರತಿ ವರ್ಷ ಕೂಡ ಈ ಜಾಗದಲ್ಲಿ ತುಂಬಾನೇ ಅದ್ದೂರಿಯಾಗಿ ನಡೆಯುತ್ತೆ. ಈ ವರ್ಷ ಕೂಡ ತುಂಬಾನೇ ಅದ್ದೂರಿಯಾಗಿ ನಡೆಯೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಇದು ಮೊದಲನೇ ದಿನ. ಸುಮಾರು 3 ದಿನಗಳ ಕಾಲ ನಡೆಯುವಂತಹ ಈ ಜಾತ್ರೆಯಲ್ಲಿ ನಾವು ವಿಶೇಷವಾಗಿ ರೈತರು ತಾವು ಬೆಳೆದು ತಂದಂತಹ ಕಡಲೆಕಾಯಿಯನ್ನ ನೋಡ್ತೀವಿ. ಸಾಕಷ್ಟು ಜನ ಗ್ರಾಹಕರು ಬಂದು ಇಲ್ಲಿ ಕಡಲೆಕಾಯಿಯನ್ನ ಕೂಡ ತಗೊಂಡ್ ಹೋಗ್ತಾರೆ. ಹಾಗೇನೆ ಶಿವನ ಕೃಪೆಗೆ ಪಾತ್ರರಾಗೋದಕ್ಕೆ ನಂದಿಯ ದರ್ಶನವನ್ನು ಕೂಡ ಮಾಡ್ತಾರೆ. ಏನ್ ನೋಡ್ತೀವಿ ಜಾತ್ರೆಯಲ್ಲಿ? ವಿಶೇಷವಾಗಿ ಆಟಿಕೆಗಳನ್ನ ನೋಡ್ತೀವಿ, ಹಾಗೇನೆ ವಿಶೇಷವಾಗಿ ಅಲಂಕಾರಿಕ ವಸ್ತುಗಳನ್ನ ನೋಡ್ತೀವಿ. ಹಾಗೆ ಮನೆಗಳಿಗೆ ತಮ್ಗೆ ಬೇಕಾದಂತಹ ಹಳ್ಳಿ ಸೊಗಡಿನ ವಸ್ತುಗಳನ್ನು ಕೂಡ ನಾವು ಜಾತ್ರೆಯಲ್ಲಿ ಕಾಣ್ತೀವಿ. ಈಗ ನೋಡ್ತಾ ಇದೀವಿ ಜಾತ್ರೆಯಲ್ಲಿ ಏನೇನೆಲ್ಲ ಸಿಗುತ್ತೆ ಅದರ ಒಂದು ಸಣ್ಣ ಒಂದು
KadleKai Parisheಗೆ ಬನ್ನಿ, ಕಡಲೇಕಾಯಿ ಪರಿಷೆಗೆ ಬನ್ನಿ.
ಸ್ನೇಹಿತರೆ, ನಾವು ನೋಡ್ತಾ ಇದೀವಿ ಈ ವರ್ಷದ ಒಂದು ಥೀಮ್ ಏನ್ ಮಾಡ್ತಾ ಇದ್ರೆ ಸರ್ KadleKai Parisheಯಲ್ಲಿ?
KadleKai Parisheಗೆ ಬನ್ನಿ.
ಪ್ಲಾಸ್ಟಿಕ್ ಫ್ರೀ ಒಂದು ಪರಿಷೆಯನ್ನ ಮಾಡ್ತಾ ಇದ್ರೆ. ತುಂಬಾನೇ ಅದ್ಭುತವಾದಂತಹ ಕಾನ್ಸೆಪ್ಟ್. ಪ್ಲಾಸ್ಟಿಕ್ ಅನ್ನ ನಿಷೇಧಿಸಬೇಕು, ಹಾಗೇನೆ ಕೈ ಚೀಲವನ್ನ ಬಳಸಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮುಖಾಂತರ ಕೂಡ ಈ ಒಂದು ವರ್ಷದ KadleKai Parisheಯನ್ನ ಮಾಡ್ತಾ ಇದ್ರೆ. ನೋಡ್ತಾ ಇದ್ವಿ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ಅವೇರ್ನೆಸ್ ಅನ್ನ ಕೂಡ ಮೂಡಿಸ್ತಾ ಇದ್ದಾರೆ. ಪ್ಲಾಸ್ಟಿಕ್ ಅನ್ನ ನಿಷೇಧಿಸುವಂತಹ ಒಂದು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ವಿದ್ಯಾರ್ಥಿಗಳ ತಂಡ ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದೆ. ನೋಡ್ತಾ ಇದ್ದೀವಿ ನಾವೀಗ. ಸ್ನೇಹಿತರೆ, ಇನ್ನು ಈ ವರ್ಷದ ಥೀಮ್ ಬಂದು KadleKai Parisheಯಲ್ಲಿ ಕೈಚೀಲ ತನ್ನಿ ಅನ್ನುವಂತಹ ಒಂದು ಘೋಷವಾಕ್ಯದೊಂದಿಗೆ ಈ ಒಂದು ಪರಿಷೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಅನ್ನ ನಿಷೇಧಿಸಿ ಪರಿಸರ ಸ್ನೇಹಿ ಕೈಚೀಲವನ್ನ ತರುವುದರ ಮೂಲಕ ಈ ವರ್ಷದ KadleKai Parisheಯನ್ನ ಆಚರಣೆ ಮಾಡ್ಬೇಕು ಅನ್ನೋ ಒಂದು ಥೀಮ್ ಅನ್ನ ಇಟ್ಕೊಂಡು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ನಾವೀಗ ನೋಡ್ತಾ ಇದೀವಿ ಶಿವನ ವಾಹನ ನಂದಿಯನ್ನ ಆ ಒಂದು ಜಾಗದಲ್ಲೇ ಇದೀವಿ. ತುಂಬಾನೇ ವಿಶೇಷವಾಗಿ ನಂದಿಯನ್ನ ಕೂಡ ಅಲಂಕಾರ ಮಾಡಿದ್ದಾರೆ.
ವಾವ್, ನೋಡ್ತಾ ಇದ್ರೇನೆ ಒಂಥರ ಖುಷಿ ಅನ್ಸ್ತಾ ಇದೆ. ನಂದಿಯನ್ನ ವಿಶೇಷವಾಗಿ ಅಲಂಕಾರ ಮಾಡಿರೋದನ್ನ ಕೂಡ ನೋಡ್ತಾ ಇದ್ವಿ. ಸ್ನೇಹಿತರೆ, ನಾವು ನೋಡ್ತಾ ಇದ್ವಿ, ವಿಶೇಷವಾಗಿ ನಂದಿಗೆ ಕಡಲೆಕಾಯಿಯಿಂದ ಅಲಂಕಾರವನ್ನ ಮಾಡಿದ್ದಾರೆ. ತುಂಬಾನೇ ಗಮನ ಸೆಳೀತಾ ಇದೆ. ಶಿವನ ವಾಹನ ನಂದಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂತಹ KadleKai Parishe. ನಂದಿಗೆ ಕಡಲೆಕಾಯಿಯನ್ನ ಅರ್ಪಿಸಿ ಆ ನಂತರ ರೈತರು ಕಡಲೆಕಾಯಿ ಮಾರಾಟವನ್ನ ಕೂಡ ಮಾಡ್ತಾರೆ. ಇದು ಪ್ರತಿ ವರ್ಷ ನಡೆದುಕೊಂಡು ಬರುವಂತಹ ಪದ್ಧತಿ ಇದು. KadleKai Parisheಯಲ್ಲಿ ವರ್ಷ ಪೂರ್ತಿ ರೈತರು ತಾವು ಬೆಳೆದಂತಹ ಕಡಲೆಕಾಯಿಯನ್ನ ತಂದು ವರ್ಷ ಪೂರ್ತಿ ತಮ್ಮ ಒಂದು ಸಂಭ್ರಮವನ್ನ ನಂದಿಗೆ ಅರ್ಪಿಸುವುದರ ಮೂಲಕ ತಮ್ಮ ವ್ಯಾಪಾರವನ್ನು ಕೂಡ ಆರಂಭ ಮಾಡ್ತಾರೆ. ಆ ಒಂದು ದೃಶ್ಯಗಳನ್ನ ನಾವೀಗ ನೋಡ್ತಾ ಇದೀವಿ. ನೋಡ್ತಾ ಇರೋದು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಏನಿದೆ, ಇದು ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಸಹಯೋಗದೊಂದಿಗೆ ಪ್ಲಾಸ್ಟಿಕ್ ನಿಷೇಧಿಸುವಂತಹ ಒಂದು ಥೀಮ್ ನ ಮುಖಾಂತರ ಈ ವರ್ಷದ KadleKai Parisheಯನ್ನ ನೋಡ್ತಾ ಇದೀವಿ ನಾವೀಗ. ಪ್ಲಾಸ್ಟಿಕ್ ಪೆಟ್ ಬಾಟಲ್ ಮರುಬಳಕೆ ಯಂತ್ರ ಉದ್ಘಾಟನೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದರ ಒಂದು ದೃಶ್ಯಗಳನ್ನೇ ನಾವೀಗ ನೋಡ್ತಾ ಇದ್ದೀವಿ.
ಬಿಂದು ಬಿಂದು.
ಸ್ನೇಹಿತರೆ, ನಾವೀಗ ನಿಂತಿರುವಂತಹದ್ದು ಗಂಗಮ್ಮ ದೇವಿಯ ಆಲಯದ ಮುಂದುಗಡೆ ನಾವು ನಿಂತಿದ್ವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ದೇವಾಲಯದಲ್ಲಿ ಉದ್ಘಾಟನೆ, ಅಂದ್ರೆ KadleKai Parisheಯ ಉದ್ಘಾಟನೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದಕ್ಕೆ ಬೇಕಾದಂತಹ ತಯಾರಿ ಕೂಡ ನಡೀತಾ ಇದೆ.
ಬೇಡ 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 ಬೇಡ
ಪ್ಲಾಸ್ಟಿಕ್ ಬೇಡ ಪ್ಲಾಸ್ಟಿಕ್ ಬೇಡ
ಪ್ಲಾಸ್ಟಿಕ್ ಬೇಡ ಪ್ಲಾಸ್ಟಿಕ್ ಬೇಡ.
ಇನ್ನು ಸ್ನೇಹಿತರೆ, ಇಲ್ಲಿರ್ತಕ್ಕಂತಹ ದಕ್ಷಿಣ ಮುಖ ನಂದಿ ಕೂಡ ತುಂಬಾನೇ ಪ್ರಸಿದ್ಧವಾದಂತಹ ಒಂದು ಕ್ಷೇತ್ರ. ಇಲ್ಲಿ ನಂದಿ ದಕ್ಷಿಣಕ್ಕೆ ಮುಖ ಮಾಡಿ ಕುಳಿತಿರುವಂತಹ ದೃಶ್ಯ, ಹಾಗೆ ನಿರಂತರವಾಗಿ ಶಿವನಿಗೆ ಅಭಿಷೇಕ ಮಾಡುವಂತಹ ದೃಶ್ಯ ಕೂಡ ನಾವಿಲ್ಲಿ ಕಾಣಬಹುದು. ಸುಮಾರು 500 ವರ್ಷಗಳ ಇತಿಹಾಸ ಇರ್ತಕ್ಕಂತಹ ದಕ್ಷಿಣ ಮುಖ ನಂದಿ ಕ್ಷೇತ್ರದಲ್ಲಿ ನಾವೀಗ ನಿಂತಿದ್ದೀವಿ. ಮಲ್ಲೇಶ್ವರಂನ ಪ್ರಸಿದ್ಧ ದೇವಾಲಯ ಇದು. ನಾವಿಲ್ಲಿ ನೋಡ್ತಾ ಇದೀವಿ, ಸುಮಾರು ವರ್ಷಗಳ ಹಿಂದೆ ಈ ಜಾಗ ಮಣ್ಣಿನಲ್ಲಿ ಹೂತು ಹೋಗಿ, ಸುಮಾರು ವರ್ಷಗಳ ಹಿಂದೆ ಈ ಒಂದು ಕ್ಷೇತ್ರ ಏನಿದೆ ದಕ್ಷಿಣ ಮುಖ ನಂದಿ ಕ್ಷೇತ್ರ ಮಣ್ಣಿನಲ್ಲಿ ಮುಚ್ಚಿ ಹೋಗಿತ್ತಂತೆ. ಆ ನಂತರ ಇಲ್ಲಿರ್ತಕ್ಕಂತಹ ಮಲ್ಲೇಶ್ವರಂನ ಸ್ಥಳೀಯ ನಿವಾಸಿಗಳು ಆ ಜಾಗದಲ್ಲಿ ಒಂದು ಈ ತರದ ಒಂದು ದೇವಾಲಯ ಇದೆ ಅನ್ನೋ ಒಂದು ವಿಷಯವನ್ನ ತಿಳಿದಾದ ನಂತರ ಆ ಮಣ್ಣನ್ನ ತೆಗೆದು ನೋಡ್ತಾರೆ. ಇಲ್ಲಿ ದಕ್ಷಿಣ ಮುಖ ನಂದಿಯ ದರ್ಶನ ಕೂಡ ಆಗುತ್ತೆ. ಅದಾದ ನಂತರ ಈ ದೇವಾಲಯವನ್ನ ರಿನೋವೇಷನ್ ಅನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಆ ದೇವಾಲಯ ಹೇಗಿದೆಯೋ ಹಾಗೇನೆ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ನಿರಂತರವಾಗಿ ಇಲ್ಲಿ ದಕ್ಷಿಣ ಮುಖ ನಂದಿಗೆ ಪೂಜೆ ಸೇವೆಗಳು ಕೂಡ ನಡೀತಾ ಇದೆ. ಅಂತಹ ಒಂದು ಪವಿತ್ರ ಕ್ಷೇತ್ರದಲ್ಲಿ ನಾವೀಗ ನಿಂತಿದ್ದೀವಿ, ದಕ್ಷಿಣ ಮುಖ ನಂದಿ ಕ್ಷೇತ್ರದಲ್ಲಿ. ಹಾಗಾದ್ರೆ ಈ ಒಂದು ಜಾತ್ರೆ ನಡೀತಾ ಇದೆ, KadleKai Parishe. ಈ ಸಂದರ್ಭದಲ್ಲಿ ಯಾವ ರೀತಿಯ ಒಂದು ವಿಶೇಷವಾದಂತಹ ಪೂಜೆಯನ್ನ ದಕ್ಷಿಣ ಮುಖ ನಂದಿಗೆ ಮಾಡಿದ್ದಾರೆ, ಅದನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಇದೆ ನೋಡಿ ದಕ್ಷಿಣ ಮುಖ ನಂದಿ ಕ್ಷೇತ್ರ. ಇಲ್ಲಿ ಒಂದು ಕಡಲೆಕಾಯಿಯ ಮುಖಾಂತರ ನಂದಿಗೆ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ಆ ಒಂದು ದೃಶ್ಯಗಳನ್ನ ನೋಡ್ತಾ ಇದೀವಿ. ಸುಮಾರು ವರ್ಷಗಳ ಇತಿಹಾಸ ಇರ್ತಕ್ಕಂತಹ ದಕ್ಷಿಣ ಮುಖ ನಂದಿ ದೇವಾಲಯ ಇದು. ಇದೇ ದೇವಾಲಯನೇ ಸುಮಾರು ವರ್ಷಗಳ ಹಿಂದೆಯಿಂದ ಕೂಡ ಇಲ್ಲಿ ಪೂಜೆಗಳು ನಡೀತಾ ಇತ್ತು. ಆ ನಂತರ ಇಲ್ಲಿ ಮಣ್ಣಲ್ಲಿ ಊತೋಗಿದ್ದಂತಹ ಈ ನಂದಿ ಕ್ಷೇತ್ರವನ್ನ ಸ್ಥಳೀಯರ ಒಂದು ಮಾಹಿತಿಯ ಮೇರೆಗೆ ಆ ಮಣ್ಣನ್ನ ತೆಗೆದು ಈ ಕ್ಷೇತ್ರವನ್ನ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಅಂತಹ ಒಂದು ಪವಿತ್ರ ಕ್ಷೇತ್ರ ಇದು ದಕ್ಷಿಣ ಮುಖ ನಂದಿ. ನಮ್ಗೆಲ್ಲ ಗೊತ್ತು, ದಕ್ಷಿಣ ಮುಖ ಆ ನಂದಿಯನ್ನ ದರ್ಶನ ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಪ್ರತಿಫಲ ಸಿಗುತ್ತೆ ಅನ್ನೋದು. ಆ ಪ್ರಕಾರವಾಗಿ ಇಲ್ಲಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಕೂಡ KadleKai Parisheಯ ಒಂದು ಸಂದರ್ಭದಲ್ಲಿ ವಿಶೇಷವಾದ ಅಲಂಕಾರ, ಪೂಜೆ, ಅಭಿಷೇಕ ಎಲ್ಲವೂ ಕೂಡ ನಡೆಯುತ್ತೆ. ಅದಕ್ಕೆ ಸಾಕ್ಷಿಯಾಗಿ ಮಲ್ಲೇಶ್ವರಂ ನಿವಾಸಿಗಳಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂತಹ ಎಲ್ಲ ಜನರು ಕೂಡ ಈ ಒಂದು ಜಾಗಕ್ಕೆ ಭೇಟಿಯನ್ನ ಕೊಡ್ತಾರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, 3/12 ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸುಮಾರು 4 ಗಂಟೆಗೆ 108 ಕೆಜಿ ಅನ್ನಾಭಿಷೇಕ ಕೂಡ ನಡೀತಾ ಇದೆ. ಯಾರಿಗೆ ಅಂದ್ರೆ ದಕ್ಷಿಣ ಮುಖ ನಂದಿಗೆ. ಆ ಒಂದು ಕ್ಷೇತ್ರವನ್ನ ಕೂಡ ನಾವೀಗ ನೋಡ್ತಾ ಇದೀವಿ. ನಾವು ಈ ಜಾಗದಲ್ಲಿ ಒಂದು ಸಣ್ಣದಾದಂತಹ ಕಾಡಿನ ರೀತಿಯಲ್ಲಿ ಕೂಡ ಇಲ್ಲಿ ಸುಮಾರು ವರ್ಷಗಳಿಂದ ಅದೇ ರೀತಿಯಾಗಿ ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಪುಟ್ಟದಾದಂತಹ ಒಂದು ಕಾಡು, ಕಾಡಿನ ಮಧ್ಯೆ ಕಾಡು ಮಲ್ಲಿಕಾರ್ಜುನ ನೆಲೆಸಿದ್ದಾನೆ. ಇನ್ನು ನಾವು ದೇವಾಲಯದ ಗೋಪುರವನ್ನ ನೋಡ್ತಾ ಇದೀವಲ್ವಾ, ಈ ಗೋಪುರ ಅಂತೂ ನಂದಿ ಕ್ಷೇತ್ರವನ್ನ ದರ್ಶನ ಮಾಡ್ಕೊಂಡು ನಾವು ಹೊರಗಡೆ ಬರ್ಬೇಕಾದ್ರೆ ತುಂಬಾನೇ ವಿಶೇಷವಾಗಿ ಕಾಣಿಸುತ್ತೆ.